ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ, ಹೇಳ್ರಿ.
ಸರ್, ಜೀತೋ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು ರೀ.
ಮಾಡಲ್ ಎಷ್ಟು ಗಾಡಿ?
ಹದಿನೆಂಟು ಎಂಡಿಂಗ್, ಹತ್ತೊಂಬತ್ತು ರಿಜಿಸ್ಟ್ರೇಷನ್.
ಓನರ್?
ಹದಿನೆಂಟು ಎಂಡಿಂಗ್, ಹತ್ತೊಂಬತ್ತು ರಿಜಿಸ್ಟ್ರೇಷನ್.
ಓನರ್ ಎಷ್ಟಾಗಿದ್ದಾರೆ?
ಸೆಕೆಂಡ್ ಓನರು, ತಗೊಳ್ಳೋರು ತರ್ಡ್. ಏನ್ರಿ?
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ, ಇನ್ಸೂರೆನ್ಸ್ ಎಫ್ ಎಲ್ಲ?
ಇನ್ಸೂರೆನ್ಸ್ ಮುಗ್ದದ, ಎಫ್ ಸಿ ಮುಗ್ದದ.
ಅದು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಅವರೇ ಮಾಡಿಸಬೇಕ್ರಿ.
ಲೋನ್ ಆಯ್ತಾ ಗಾಡಿ ಮೇಲೆ?
ಅವರು ಲೋನ್ ಲೋನ್ ಪಾನ್ ಏನಿಲ್ರಿ.
ಹ್ಮ್ ಹ್ಮ್
ಅವ್ರ ಹೆಂಗಂದ್ರೆ ನಾವು ಕಟ್ಕೊಡ ಅಂದ್ರೆ ರೇಟ್ ಅದು ಬೇರೆ ಆಗತ್ತೆ ರೀ. ಇಲ್ಲ ಅವರೇ ಮಾಡ್ಸಂದ್ರೆ ಸ್ವಲ್ಪ ರೇಟ್ ಕಮ್ಮಿ ಆಗುತ್ತೆ.
ಹೌದಾ?
ಹ್ಞೂ ರೀ ಸರ್.
ಜೀತೋ ಪ್ಲಸ್ ಜೀತೋನ ಇದು?
Jeeto B S four.
B S four. ಎಷ್ಟು ಕೊಡ್ತದೆ ಸರ್ ಮೈಲೇಜ್ ಗಾಡಿ?
ಇಪ್ಪತ್ತೈದು.
ಇಪ್ಪತ್ತೈದು ಕೊಡ್ತದ?
ಹೌದು ರೀ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿದ್ರೆ ಗಾಡಿಗೆ?
ಏನಿಲ್ಲ ರೀ, ಬಾಡಿ.
ಬಾಡಿ ಕಟ್ಸಿದ್ರ?
ಹ್ಞೂ.
ಮ್ಯೂಸಿಕ್ ಪ್ಲೇಯರ್ ಹತ್ರ ಏನು ಹಾಕ್ಸಿಲ್ವಾ?
ಏನ್ರಿ?
ಮ್ಯೂಸಿಕ್ ಪ್ಲೇಯರ್ ಹತ್ರ ಏನು ಹಾಕ್ಸಿಲ್ವಾ?
ಹಾಂ, ಐತ್ರಿ ಐತ್ರಿ, ಒಳಗಡೆ ಐತಿ.
ಇದೆಯಾ?
ಹಾಂ ರೀ.
ಲೊಕೇಶನ್ ಗಾಡಿ ಇರೋದು?
ಇದು ದೇವದುರ್ಗ ತಾಲೂಕು, ಅರಕೆರೆ.
ಅರ್ಕೆರೆ.
ಹ್ಞೂ.
ಎಷ್ಟು ಹೇಳ್ತೀರಿ?
ರಾಯಚೂರು ಡಿಸ್ಟಿಕ್ಕು.
ಹಾಂ.
ಹಾಂ ರೀ.
ರೇಟ್ ಎಷ್ಟು ಹೇಳ್ತೀರಾ ಗಾಡಿಗೆ?
ರೇಟು ಇನ್ಸೂರೆನ್ಸು ಅವರೇ ಕಟ್ಕೊಳ್ಳೋದಾದ್ರೆ ಎರಡು ಮೂವತ್ತೈತಿ.
ಹ್ಮ್
ನಾವು ಕಟ್ಕೊಳ್ಳೋದಾದ್ರೆ ಎರಡು ಅರವತ್ತು, ಇಲ್ಲ ಎರಡು ಐವತ್ತು.
ಎರಡು ಐವತ್ತು ಕೊಡ್ತೀರಾ?
ಹಾಂ, ಫೈನಲ್.
ಮಾಡಲ್ ಎಷ್ಟು ಗಾಡಿ, ಎರಡು ಸಾವಿರದ?
ಹದಿನೆಂಟು ಎಂಡಿಂಗ್, ಹತ್ತೊಂಬತ್ತು ರಿಜಿಸ್ಟ್ರೇಷನ್.
ಹದಿನೆಂಟು ಹತ್ತೊಂಬತ್ತು.
ಹ್ಞೂ.
ಈಗ ಫೈನಲ್ ಒಂದು ಎರಡೂವರೆ ಕೊಡ್ತೀರಾ?
ಹ್ಞೂ ರೀ, ಇನ್ಸೂರೆನ್ಸ್ ನಾವೆಲ್ಲ ಹಾಕಿ ಕೊಡ್ತೀವಿ.
ಹ್ಮ್ ಹ್ಮ್ ಲೊಕೇಶನ್ ಏನಂದ್ರೆ?
ಹ್ಞೂ. ಇದು ಅರಕೆ, ದೇವದುರ್ಗ ತಾಲೂಕು, ಅರಕೆರೆ.
ಎಷ್ಟು ಕೊಡ್ತದೆ ಮೈಲೇಜ್ ಇದು ಗಾಡಿ?
ಇಪ್ಪತ್ತೈದು.
ಇಪ್ಪತ್ತೈದು ಕೊಡ್ತದೆ.
ಹ್ಞೂ, ಗುಡ್ ಕಂಡೀಷನ್.
ಗುಡ್ ಕಂಡೀಷನ್ ಐತೆ.
ಹ್ಞೂ ರೀ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹ್ಞೂ ರೀ, ಕಳಿಸ್ರಿ ಬೇಕಾದ್ರೆ.
ನಮ್ಮ ಕಡೆಯಿಂದ ಬಂದರೆ
ಅದೇನಾದ್ರು ಇದು ಮಾಡ್ತೀವಿ. ಗಾಡಿ ಸ್ವಲ್ಪ ನಮಗೆ ದುಡ್ಡಿಂದು ಸ್ವಲ್ಪ ಕೆಲಸ ಇದೆ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹ್ಞೂ. ಹಾಂ ಸರ್, ಹೆಚ್ಚು ಕಮ್ಮಿ ಮಾಡಿ ಕೊಡ್ತೇನೆ, ಅದೇ ಫೈನಲ್ ಅಲ್ಲ.
ಈ ವಿಡಿಯೋದಿಂದ ನಿಮಗೆ ಹೆಲ್ಪ್ ಆಗಿದ್ದಲ್ಲಿ ನಿಮ್ಮ ಕೈಲಾದಷ್ಟು ಡೊನೇಟ್ ಮಾಡಿ. Thank you.